ಒಂದು ಸಮಾವೇಶ ನಡೀತಿತ್ತು. ಆ ವಿಶ್ವ ಸುಂದರಿಯರ ಸಮಾವೇಶನ ನೋಡಿ ಅವರು, ಅಯ್ಯಯ್ಯೋ ಯಾರನ್ನೋ ಸಮಾವೇಶ, ವಿಶ್ವ ಸುಂದರಿಯರ ದೊಡ್ಡ ದೊಡ್ಡವ್ರನ್ನ ಸಮಾವೇಶ ಮಾಡಿದ್ರೆ ನಮ್ಮ ಹಳ್ಳಿಲಿ ಸಮಾವೇಶ ಮಾಡೋದು ಯಾವಾಗ ಅಂತ ಕಾಯಕ ಸುಂದರಿಯರ ಸಮಾವೇಶ ಅಂತ ನಮ್ಮ ಅರಳುಕುಪ್ಪೆಲೆ 2000ರಲ್ಲಿ ಫಸ್ಟ್ ಮಾಡೋದು. ಅಲ್ಲಿವರೆಗೆ ಯಾರು ಹಳ್ಳಿಯವ್ರಿಗೆ ಒಂದು ಸನ್ಮಾನನೇ ಮಾಡ್ತಿರ್ಲಿಲ್ಲ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಯಾರು ನಮ್ಮ ಪೌರ ಕಾರ್ಮಿಕರು ಯಾರಿದ್ರು ಅವ್ರಿಗೆಲ್ಲ ಸನ್ಮಾನ ಮಾಡಿಸೋದು. ಒಬ್ಬ ಲಾಳ ಕಟ್ಟೋನಿಂದ ಹಿಡಿದು, ಮೂಗ್ದಾರ ಚುಚ್ಚೋನಿಂದ ಹಿಡಿದು, ಕೊಂಬೊರೆಯೋರಿಂದ ಹಿಡಿದು ಎಲ್ಲರಿಗೂ ಅವರು ಸನ್ಮಾನ ಮಾಡಿಸಿ ಅದು ಚಾಲ್ತಿಗೆ ಬಂತು. ಇವತ್ತು ಚೆನ್ನಾಗಿ ನಡೀತಾವೆ. ಏನಾರ ಆಗ್ಲಿ ಸನ್ಮಾನಗಳು ಕೆಳಸ್ತರದ ಜನಗಳಿಗೆ ಸನ್ಮಾನಗಳು ನಡೀತಾವೆ ಅಲ್ಲಲ್ಲಿ. ಅದಕ್ಕೆ ಕಾರಣಕರ್ತರು ನಮ್ಮ ಪುಟ್ಟಣ್ಣಯ್ಯ. ಆಮೇಲೆ ಅವರು ವಿಧಾನಸಭೆ ಪ್ರವೇಶ ಮಾಡಿದ ಮೇಲೆ 1994ರಲ್ಲಿ ಪ್ರಪ್ರಥಮವಾಗಿ ಅವರು ವಿಧಾನಸೌಧ ಪ್ರವೇಶ ಮಾಡಿದ್ರು. ಆವಾಗ ವಿಧಾನಸೌಧಕ್ಕೆ ಅವರು ಪ್ರವೇಶ ಕೊಟ್ಟ ಮೇಲೆ ಹಿಂದೆ ಹಾವು ಕಡಿದ್ರೆ, ಬೆಂಕಿಗೆ ಬಿದ್ರೆ, ನೀರಲ್ಲಿ ಮುಳುಗಿದ್ರೆ, ಯಾವುದೇ ಪರಿಹಾರ, ಮರದಿಂದ ಬಿದ್ರೆ ಯಾವ ಪರಿಹಾರನೂ ಕೊಡ್ತಿರ್ಲಿಲ್ಲ. ಇವತ್ತು ಅವ್ರಿಗೆಲ್ಲ 2 ಲಕ್ಷ ಪರಿಹಾರ ಸಿಗ್ತಾ ಇದೆ. ಅದಕ್ಕೆ ಕಾರಣಕರ್ತರು ನಮ್ಮ ಪುಟ್ಟಣ್ಣಯ್ಯವರು. ಆಮೇಲೆ ವಿಧಾನಸಭೆಯಲ್ಲಿ ಮಾತಾಡ್ಬೇಕಾದ್ರೆ ಅವರು ಜಾಸ್ತಿ ಹೆಣ್ಣು ಮಕ್ಕಳ ವಿಚಾರನೇ ಮಾತಾಡ್ತಿದ್ರು. ವಿಧಾನಸೌಧದಲ್ಲಿ ಹೆಣ್ಣು ಮಕ್ಕಳ ಗರ್ಭಕೋಶದ ತೊಂದರೆ ಬಗ್ಗೆ ಜಾಸ್ತಿ ಮಾಡಿ ಅವತ್ತೇ ಹೇಳ್ತಿದ್ರು, ದಯಮಾಡಿ ನೀವು ಅವ್ರಿಗೆಲ್ಲ ಒಂದು ಕಾರ್ಡ್ ಕೊಡಿ, ಅವ್ರಿಗೆ ಉಚಿತವಾಗಿ ಔಷಧಿನ ಕೊಡಿ, ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ್ದವರು ಪುಟ್ಟಣ್ಣಯ್ಯ. ಇಂಥವು ಎಷ್ಟೋ ಕಾರ್ಯ. ಆಮೇಲೆ ನಾವು ಜೊತೆಲಿ ಇರೋದ್ರಿಂದ ನಮ್ಗೆಲ್ಲ ಗೊತ್ತಿತ್ತು. CM fund, ಮುಖ್ಯಮಂತ್ರಿ ಪರಿಹಾರ ನಿಧಿ ಇದೆಯಲ್ಲ, ಒಬ್ಬೊಬ್ಬ MLA 50-100 ತಗೊಂಡೋದ್ರೆ ಇವರು 2,000 3,000 ಲೆಟರ್ ಇರ್ತಿತ್ತು. ಯಾಕೆಂದ್ರೆ ಇಡೀ ಕರ್ನಾಟಕದ ಎಲ್ಲ ರೈತ ಸಂಘದ ಕಾರ್ಯಕರ್ತರ ಆ CM ಫಂಡ್ನ ಅರ್ಜಿಗಳೆಲ್ಲ ಇವ್ರ ಹತ್ರ ಇರ್ತದೆ. ಹೋದ್ರೆ ಗೋಪಾಲ್ ಇಲ್ಲೇ ಇದೆ, ಒತ್ಕೊಂಡ್ ಬರ್ಬೇಕಾಗಿತ್ತು, ಹಿರಿಕಂದು ಅಲ್ಲ ಫೈಲ್ಗಳ ಒತ್ಕೊಂಡ್ ಬರ್ಬೇಕಾಯ್ತು. ಒತ್ಕೊಂಡ್ ಬಂದು ಸೈನ್ ಹಾಕ್ಸಿ ಇವತ್ತು ಹೆಚ್ಚು ಶಾಸಕರಲ್ಲಿ ಹೆಚ್ಚು CM fund ಕೊಡ್ಸಿದ್ದಾರೆ ಅಂದ್ರೆ ಅದು ನಮ್ಮ ಪುಟ್ಟಣ್ಣಯ್ಯವರ ಒಂದು ತಾಕತ್ತು. ಇನ್ನೊಂದು ಕೊನೆಯಲ್ಲಿ ಅವರು ನಾವೆಲ್ಲ ಮಂಡ್ಯಕ್ಕೆ ಹೋಗ್ಬೇಕಾದ್ರೆ ಬಾಬರಾಯನ ಕೊಪ್ಪಳ ಪಕ್ಕದಲ್ಲಿ ಲೋಕಪಾವನೆ ಹರಿಯುತ್ತೆ ನದಿ. ಅದು ಹೋಯ್ತಾ ಹೋಯ್ತಾ ಯೋಚನೆ ಮಾಡಿದ್ರು. ಆಗ ಮಳೆಗಾಲ, ನೀರು ಜಾಸ್ತಿ ಹೋಯ್ತಿತ್ತು. ಅರೆ ಅರೆ, ಇದನ್ನ ಯಾಕೆ ನಾವು ಈ ಟೈಮ್ನಲ್ಲಿ ಅಡ್ಡಗಟ್ಟಿ ಒಂದು ಪಂಪ್ ಮಾಡಿ ಕೆರೆಗಳನ್ನ ತುಂಬಿಸ್ಬಾರ್ದು ಅನ್ನೋ ಒಂದು ವಿಚಾರ ಅವ್ರ ತಲೆಗೆ ಬಂತು. ಅದನ್ನ ಮಾತಾಡಿದ್ರು. ಪ್ರಪ್ರಥಮವಾಗಿ ದುದ್ದ ಹೋಬಳಿ ನಮ್ಮ ಮೇಲುಕೋಟೆ ಕ್ಷೇತ್ರದ ಶಾಸನಸಭೆಗೆ ಸೇರಿದಂತ, ಮಂಡ್ಯ ತಾಲೂಕಿಗೆ ಸೇರಿದಂತ ದುದ್ದ ಹೋಬಳಿ ಕೆರೆ ತುಂಬೋ ಕಾರ್ಯಕ್ರಮ ಫಸ್ಟ್ ಆದದ್ದು ಅದು. ಇವತ್ತು ಅದು ಎಲ್ಲಾ ಕಡೆ ಬೆಳಿಬೇಕಾದ್ರೆ ಅದು ಪುಟ್ಟಣ್ಣಯ್ಯರ ಒಂದು ದೂರ ಆಲೋಚನೆ ಮಾಡಿದ್ರಲ್ಲ, ಅದರ ಪ್ರಕಾರ ಅವರು ಇದ್ ಮಾಡ್ತಾ ಇದ್ರು. ಆದ್ರಿಂದ ಪುಟ್ಟಣ್ಣಯ್ಯರು ಒಂದು ಶಕ್ತಿ. ಕೊನೆ ದಿವಸ ನೀವು 18ನೇ ಫೆಬ್ರವರಿಲಿ ಕೊನೆ ದಿವಸ ನಮ್ಮ ಬೇಬಿ ಬೆಟ್ಟದಲ್ಲಿ 4 ಕಾರ್ಯಕ್ರಮ. ಫಸ್ಟು ಸರಳ ಮದುವೆ ಇತ್ತು ಅವತ್ತು. 19 ಜೋಡಿ ಸಾಮೂಹಿಕ ಸರಳ ಮದುವೆ ಇತ್ತು, ಅದನ್ನ ಮುಗಿಸಿದ್ರು. ಅದಾದ್ಮೇಲೆ ಚಿಕ್ಕಾಡೆಗೆ ಹೋಗಿ ಅಲ್ಲಿ ಒಂದು ದೇವರ ಕಾರ್ಯಕ್ರಮನ ಮುಗಿಸಿದ್ರು. ಅದ ನಂತರ ಪುಸ್ತಕದ ಮನೆ ಅಂಕೇಗೌಡ್ರನ್ನ ನಾವು ಪಾಂಡವಪುರ ತಾಲೂಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮಾಡಿದ್ದು. ಅವ್ರ ಮನೆಗೆ ಹೋಗಿ ಆಹ್ವಾನ ಮಾಡ್ದೋ. ನಾವು ಬೇಬಿ ಬೆಟ್ಟದ ಕಡೆಗೆ ಹೋದೋ, ಅವರು ಊರಿಗೆ ಹೋದ್ರು. ಊರಿಂದ ಕಬಡ್ಡಿ ಆಟನ ಅವ್ರ ಟೀಮೇ ಗೆದ್ದಿತ್ತವರು. ಆ ಸಂತೋಷಕ್ಕೆ ಅವರು ಮಂಡ್ಯಕ್ಕೆ ಹೋದವರು ಇನ್ನು ವಾಪಸ್ ಬರಲಿಲ್ಲ. ನಮ್ಗೆಲ್ಲ ದೊಡ್ಡ ಆಘಾತ ಆಯಿತು. ಯಾಕೆಂದ್ರೆ ಪುಟ್ಟಣ್ಣಯ್ಯರು ಒಂದು ಚಿಲುಮೆ ಇದ್ದಂಗೆ, ಅವ್ರು ಒಂದೊಂದು ಮಾತುವೆ.
ಅವ್ರು ನಾವು ಯಾವಾಗ ಕೂತ್ಕಂದ್ರೆ ಕೆಂಪುಗೌಡ್ರೆ ಇಸತ್ ನಾವು ರಿಟೈರ್ಡ್ ಆದ್ಮೇಲೆ ಹಳ್ಳದ ಪಕ್ಕದಲ್ಲಿ ಎರಡು ಎಮ್ಮೆ ಮೇಯಿಸ್ಕೊಂಡು ಇದ್ಬಿಡೋದಕ್ಕಂದ್ರೆ ಅದೇ ನೆಮ್ಮದಿ ಅಂತ ಹೇಳಿದ್ರು. ಅವ್ರ ಮಾತು ಹಾಗೆ ಇರ್ತಿದ್ದು. ಆದ್ರಿಂದ ಅಂತ ಒಬ್ಬ ಚೇತನ ನಮ್ಗೆ ದೈಹಿಕವಾಗಿ ದೂರವಾಗಿರ್ಬೋದು, ಆದ್ರೆ ಎಲ್ಲರ ಮನಸ್ಸಲ್ಲೂ ಇವತ್ತು ಪುಟ್ಟಣ್ಣಯ್ಯರ ಕೂತಿದ್ದಾರೆ. ಆ ಕೂತಿರೋದ್ರಿಂದ ಇಷ್ಟು ಜನಸಂಖ್ಯೆ ನೀವೆಲ್ಲ ಬಂದಿರೋದು. ಇನ್ನೂ ಅವರ ಸ್ಫೂರ್ತಿ ನಮಗೆ ನಿರಂತರವಾಗಿರ್ಲಿ ಅಂತ ಹೇಳಿ ನಮ್ಗೆ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.
ಕೆ.ಎಸ್. ಪುಟ್ಟಣ್ಣನವರ ವಿಚಾರಗಳನ್ನ ಕುರಿತು, ಹೋರಾಟಗಳನ್ನ ಕುರಿತು ಸವಿಸ್ತಾರವಾಗಿ ಮಾತಾಡಿದಂತ ಎ.ಎನ್. ಕೆಂಪೇಗೌಡರಿಗೆ ಧನ್ಯವಾದಗಳು. ಹಾಗೆ ಇನ್ನೊಬ್ಬರು ಅತಿಥಿಗಳು ಕೆಎಸ್ಪಿ ಅವರ ಕುರಿತು ಶ್ರೀಮತಿ ಸುನೀತಾ ಪುಟ್ಟಣ್ಣನವರು 5 ನಿಮಿಷ ಮಾತಾಡಬೇಕು ಅಂತ ಕೇಳ್ತಾರೆ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ಮಹನೀಯರೇ, ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬಂದಿರುವಂಥ ಎಲ್ಲ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಮತ್ತು ರೈತ ಬಂಧುಗಳೇ, ಈ ದಿನ ಮಾತಾಡೋಕೆ ಅವ್ರು ಏನು ಉಳಿಸಿಲ್ಲ. ಅವ್ರು ಇದ್ದಂಗೆನೆ 30-40 ವರ್ಷ ಎಲ್ಲ ಮಾತನ್ನ ಆಡಿ ನಮ್ಮಿಂದ ದೂರ ಆಗಿದ್ದಾರೆ. ಜೊತೆಗೆ ಈ ಮೈಸೂರು ಜಿಲ್ಲೆಯವರು ನೋಡ್ತಾ ಇದ್ದೀವಿ, ಒಂದು 4-5 ಒಂದು ವಾರದಿಂದ ಕೂಡ ಒಂದು ಪ್ರತಿಮೆ ಅನಾವರಣ ಮಾಡೋದಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿದ್ದೀರಿ, ಎಷ್ಟು ಇಲ್ಲೆಲ್ಲ ಬಂದು ಜಾಗಕ್ಕೋಸ್ಕರ ಒಂದು ಹೋರಾಟವನ್ನು ಕೊಟ್ಟಿದ್ದೀರಿ. ಆದ್ರೂ ಕೂಡ ಅದು ಮುಂದುವರೆದಿದೆ. ಮುಂದಿನ ತಿಂಗಳಿಗೆ ಫೆಬ್ರವರಿ ತಿಂಗಳಿಗೆ ಒಂದು ಮುಂದೂಡಲಾಗಿದೆ. ಜೊತೆಗೆ ನಾನೇನು ಹೇಳೋದಂದ್ರೆ, ನಂಗೆ ಒಂದು 4-5 ಫೋನ್ ಬಂತು ಇಲ್ವಲ್ದಲ್ಲಿ ಗಲಾಟೆ ಆಗುವಾಗ, ಅಕ್ಕ ಪುಟ್ಟಣ್ಣನವರ ಒತ್ಕೊಟ್ಟಾಗಿದ್ದಾರಂತೆ ಅಂತ. ನನ್ಗೇನ್ ಗಾಬರಿ ಆಯ್ತಂದ್ರೆ, ಇವರೆಲ್ಲ ನಮ್ಮ ಇದ್ದಾಗಲೂ ನಮ್ಮ ಜೊತೆ ಇರ್ಲಿಲ್ಲ, ಅಥವಾ ಹುಬ್ಳಿ, ಧಾರವಾಡ ಅಥವಾ ಬಳ್ಳಾರಿ ಜೈಲು ಎಲ್ಲ ಏನಾರು ಉಳಿದು ಬಿಟ್ಟಿದಾರ ಅನ್ನೋ ಒಂದು ಅನುಮಾನ ಬರಕ್ ಶುರು ಆಯ್ತು ನಿಜ ಹೇಳ್ಬೇಕಂದ್ರೆ. ಯಾಕೆಂದ್ರೆ ಅಷ್ಟು ನಿಮ್ಮಗಳ ಮನಸ್ಸಲ್ಲಿ ಆ ಪ್ರತಿಮೆ ಅನಾವರಣಕ್ಕಿಂತ ನೀವಿಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನ ಮಾಡಿದಿರಲ್ಲ ಆ ಪ್ರತಿಮೆಗೋಸ್ಕರ, ಅವರು ಯಾವಾಗ್ಲೂ ನಿಮ್ಮ ಹೃದಯದಲ್ಲಿ ಜೀವಂತವಾಗಿದ್ದಾರೆ ಅಂತ ನನ್ನ ಭಾವನೆ. ನಮ್ಮ ಕುಟುಂಬ ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಚಿರಋಣಿಯಾಗಿದೆ. ಯಾಕೆ ಅಂದ್ರೆ ಇಷ್ಟು ಅಭಿಮಾನ ಪ್ರೀತಿಯಿಂದ ನೀವೆಲ್ಲರೂ ಈ ದಿನ ವಿಶ್ವ ರೈತ ದಿನಾಚರಣೆ ಇರ್ಬೋದು, ಪುಟ್ಟಣ್ಣಯ್ಯನವರ ಜನ್ಮ ದಿನಾಚರಣೆ ಎಲ್ಲದಕ್ಕೂ ಕೂಡ ಈ ರೀತಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಿಂದ ನೀವೆಲ್ಲರೂ ಬಂದಿದ್ದೀರಿ. ನಿಜವಾಗ್ಲೂ ಅವರು ಏನನ್ನೂ ಸಂಪಾದನೆ ಮಾಡ್ಲಿಲ್ಲ, ಮನೇಲಂತೂ ಇರ್ಲೇ ಇಲ್ಲ. ಆದ್ರೆ ಇಷ್ಟೊಂದು ಸಾವಿರಾರು ಜನರ ಪ್ರೀತಿ ಅಭಿಮಾನವನ್ನು ನಮಗೆ ಕೊಟ್ಟೋಗಿದ್ದಾರೆ. ನಾವು ನಿಜವಾಗ್ಲೂ ಪುಣ್ಯ ಮಾಡಿದೀವಿ ಆ ಕುಟುಂಬದಲ್ಲಿ ಇರಕ್ಕೆ ಅಂತ ಅನಿಸ್ತದೆ ನಿಮ್ಗೆ.
ಈಗ ನಿಮ್ಗೆ ಗೊತ್ತಿರ್ಬೋದು, ಕಬ್ಬಿನ ಹೋರಾಟ ಇರ್ಬೋದು, ಯಾವುದೇ ಬೆಳೆಗಳ ಬೆಂಬಲ ಬೆಲೆ ಕೂಡ ಯಾವುದು ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಎಲ್ಲ ಒಂದು 18 ಆಯೋಜನೆಗಳನ್ನ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರುಗಳು ಎಲ್ಲರೂ ಕೂಡ. ಯಾಕೆ ಅಂದ್ರೆ ಇದೇ ರೀತಿ ಹೋರಾಟ ಮಾಡಿ ನಾವು ಸುಮ್ಮನೆ ಒಂದು ಚಳವಳಿ ಮಾಡೋದು, ಹೋರಾಟ ಮಾಡೋದು, ಇದು ಒಂದು ಬಲ ಅಷ್ಟೇ ನಮ್ಗೆ. ಆದ್ರೆ ಈಗ ಇವತ್ತಿನ ದಿನ ನಮ್ಮ ಮಗಳು ಸ್ಮಿತಾ ಪುಟ್ಟಣ್ಣಯ್ಯ ಬಂದಿಲ್ಲ ಇಲ್ಲಿಗೆ. ಯಾಕೆಂದ್ರೆ ಪಾಂಡವಪುರದಲ್ಲಿ ಅವರ ಜನ್ಮದಿನಕ್ಕೋಸ್ಕರ ಒಂದು 45ರಿಂದ 50 ಕಂಪ್ನಿಗಳು ಬಂದು ಉದ್ಯೋಗ ಮೇಳವನ್ನ ಮಾಡ್ತಾ ಇದ್ದಾರೆ. ಅವಳು ಅಲ್ಲಿದ್ದು. ಯಾಕೆಂದ್ರೆ ಸ್ವಂತ ಉದ್ಯೋಗಗಳನ್ನ ನಾವು ಮಾಡೋದನ್ನ ರೂಢಿಸ್ಕೋಬೇಕು. ಈಗ ಪುಟ್ಟಣ್ಣಯ್ಯ ಫೌಂಡೇಶನ್ ಜೊತೆಗೆ ಸುಮಾರು ನೂರಾರು ಕಂಪ್ನಿಗಳು ಕೈ ಜೋಡಿಸಿದೆ. ಸೆಲ್ಕೋ ಕಂಪ್ನಿ ಅಂತೂ ಪ್ರತಿ ದಿನ ಕೆಲಸ ಮಾಡ್ತಾ ಇದೆ ನಮ್ಮ ಜೊತೆಗೆ. ಯಾಕಂದ್ರೆ ಮಹಿಳೆಯರಿಗೆ ಕೋಳಿ ಸಾಕಾಣಿಕೆ ಇರ್ಬೋದು, ಮತ್ತೆ ಮೇಲ್ಕೋಟೆನಲ್ಲಿ ಒಂದು ಅಂಗಡಿಗಳನ್ನ ಬೇರೆ ರೀತಿಯಾದ ಒಂದು ರೀತಿಯಾಗಿ ಮಾಡೋದು, ಜೊತೆಗೆ SLC ಓದಿರೋರು ಅಥವಾ ITI diploma ಎಲ್ರಿಗೂ ಕೂಡ ಉದ್ಯೋಗವನ್ನ ಕೊಡ್ಬೇಕು ಅಂತೇಳಿ ಆ ದರ್ಶನ್ ಒಂದು ಚಿಂತನೆಯ ಮೂಲಕ ಈ ಕಾರ್ಯಕ್ರಮಗಳು ಯಾವಾಗ್ಲೂ ಮೇಲ್ಕೋಟೆ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದರಿಂದ ಬರೀ MLA ಆಗಿ ರಸ್ತೆ ಕೆಲಸ ಮಾಡೋದು, ರೋಡ್ ಕೆಲಸ ಮಾಡೋದು, ಬಂದವರ ಪತ್ರಗಳನ್ನ ನಾವು ತೆಗೆದುಕೊಂಡು ಅರ್ಜಿಗಳಿಗೆ ಉತ್ತರ ಕೊಡೋದಲ್ಲ. ಈ ರೀತಿಯಾಗಿ ರೈತರ ಸಮಸ್ಯೆಗೆ ಕೆಳಮಟ್ಟದಿಂದ ಮೇಲ್ಮಟ್ಟದವರೆಗೂ ನಾವು ಎಲ್ಲ ರೀತಿಯಾದ ಒಂದು ಜ್ಞಾನ ಕೂಡ ಅದಕ್ಕೆ ಬೆಲೆ ಇದ್ದೇ ಇರ್ತದೆ. ಚಿಕ್ಕ ಕೆಲಸ ದೊಡ್ಡ ಕೆಲಸ ಅಂತಿಲ್ಲ, ಎಲ್ಲರೂ ಕೂಡ ಈ ರೀತಿಯಾಗಿ ನಾವು ಸ್ವಂತ ಉದ್ಯೋಗಗಳ ಮೂಲಕ ಹುಡಿಕೊಂಡು ಹೋಗ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳನ್ನ ನಾವು ಕಾಯ್ದ್ರೆ ನಮ್ಮ ಹೆಂಡತಿ ಗಂಡ ಮಕ್ಕಳು, ಹೆಂಡತಿ ಮಕ್ಳಿಗೆ ಯಾರಿಗೂ ಊಟ ಇಲ್ಲದಂತ ಒಂದು ಪರಿಸ್ಥಿತಿ ಬರ್ಬೋದು. ಅದರಿಂದ ನೀವೆಲ್ಲರೂ ಕಷ್ಟಪಟ್ಟು ದೂರದಿಂದ ಎಲ್ಲರೂ ಬಂದಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನನಗೆ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
KSA ಅವರ ಬಗ್ಗೆ ವಿಸ್ತಾರವಾಗಿ ಮಾತನಾಡಿದಂತ ಶ್ರೀಮತಿ ಸುನೀತಾ ಪುಟ್ಟಣ್ಣನವರಿಗೆ ಧನ್ಯವಾದಗಳು. ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೈತ ವಿರೋಧಿ ಕಾಯ್ದೆಗಳ ಬಗ್ಗೆ ಮಾತನಾಡ್ತಾರೆ ಶ್ರೀ ಬಡಗಲಪುರ ನಾಗೇಂದ್ರ ಸರ್, ರಾಜ್ಯಾಧ್ಯಕ್ಷರು. ಸರ್ ಬನ್ನಿ ಸರ್.
ಎಲ್ಲರಿಗೂ ನಮಸ್ಕಾರ. ಈ ಸಮಾವೇಶದ ಸಭಾಧ್ಯಕ್ಷರಾದಂಥ ಜಿಲ್ಲಾಧ್ಯಕ್ಷರಾದಂಥ ವಸಂತ್ ಕುಮಾರ್ ಅವರೇ, ದೂರದ ಊರಿಂದ ಬಂದು ಈ ಸಮಾವೇಶವನ್ನು ಉದ್ಘಾಟನೆ ಮಾಡಿದಂಥ ಸಹೋದರರಾದ ರೈತ ಸಂಘದ ಗೌರವಾಧ್ಯಕ್ಷರು, ಸರ್ವೋದಯ ಕರ್ನಾಟಕ ಪಕ್ಷದ ರಾಜ್ಯಾಧ್ಯಕ್ಷರು ಆದಂಥ ಸನ್ಮಾನ್ಯ ಚಮಸ್ ಮಾಲಿ ಪಾಟೀಲ್ರೇ, ಈಗ ತಾನೇ ಮಾತಾಡಿದಂಥ ಪುಟ್ಟಣ್ಣ ಕೂತು ಮಾತಾಡಿದಂಥ ನಮ್ಮ ನಾಯಕರಾದ ಪುಟ್ಟಣ್ಣರ ಧರ್ಮಪತ್ನಿ ಶ್ರೀಮತಿ ಸುನೀತಾ ಪುಟ್ಟಣ್ಣನವರೇ, ರೈತ ಸಂಘದ ಕಾರ್ಯಾಧ್ಯಕ್ಷರಾದ ವೀರಸಂಗಯ್ಯನವರೇ, ಮಹೇಶ್ ಪ್ರಭು ಅವರೇ, ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದಂಥ ಸ್ನೇಹಿತರಾದಂಥ ಬೆಟ್ಟಯ್ಯ ಕೋಟೆಯವರೇ, ಆಲ್ಗೋಡು ಶಿವಕುಮಾರ್ ಅವರೇ, ವೇದಿಕೆ ಮೇಲೆ ಬಹಳಷ್ಟು ರಾಜ್ಯ ರೈತ ಸಂಘದ ಪದಾಧಿಕಾರಿ ಪೂರ್ಣಚ್ಚ ಇದ್ದಾರೆ, ಮಲ್ಲಯ್ಯ ಇದ್ದಾರೆ, ದೂರದ ಧಾರವಾಡದಿಂದ ನಾಗಪ್ಪ ಉಂಡಿಯವರು ಬಂದಿದ್ದಾರೆ, MLK Naidu ಬಂದಿದ್ದಾರೆ, ಬಹಳಷ್ಟು ಪ್ರತಿ ಜಿಲ್ಲೆಯಿಂದ ಅಧ್ಯಕ್ಷರು ಕಾರ್ಯದರ್ಶಿ ಬಂದಿದ್ದಾರೆ. ಇವತ್ತು ವೇದಿಕೆ ಮೇಲೆ ಇರುವಂತ ಎಲ್ಲ ಗಾಂಧಿ ಸೇರಿದಂಗೆ, ನಮ್ಮ ಪ್ರಸನ್ನಗೌಡ ಸೇರಿದಂಗೆ ಎಲ್ಲ ನನ್ನ ಹೋರಾಟಗಾರ ಸಂಗಾತಿಗಳೇ, ಮಾಧ್ಯಮದ ಮಿತ್ರರೇ, ನೆರೆದಿರುವಂತ ಬಂಧುಗಳೇ, ತಾಯಂದ್ರೆ, ಏನ್ ಮಾತಾಡಬೇಕು ಅಂದ್ರೆ ಪ್ರಾಸ್ತಾವಿಕವಾಗಿ ನಮ್ಮ ಬಸವರಾಜ್ ಕೆಲವು ಮಾತನಾಡಿದ್ರು. ಉದ್ಘಾಟನೆ ಮಾಡಿದಂಥ ಶ್ಯಾಮರ್ಸ್ ಅವರು ದೀರ್ಘವಾಗಿ ಮಾತಾಡಿದ್ರು. ಎಲ್ಲರೂ ಒಂದೇ ತರ ಮಾತಾಡಬಾರ್ದು ಅಂತ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೀತಿಗಳ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ಸರ್ಕಾರ ಒಂದಿದೆ, ಗಲಾಟೆ ಮಾಡಬೇಡಿ. ಎಂತ ಕೆಟ್ಟ ಸರ್ಕಾರ ಇದೆ ಅಂತ ನಾವು ನೋಡಿದೀವಿ, ಅನುಭವಿಸ್ತೀವಿ. ಬಹಳಷ್ಟು ನಿರೀಕ್ಷೆ ಮಾಡಿದ್ರು ಭಾರತದ ಜನ. ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಂತ ಕಾಂಗ್ರೆಸ್ ಪಕ್ಷವನ್ನ ಕಿತ್ತೊಗೆದು ಅದ್ರ ಸ್ಥಾನದಲ್ಲಿ ಮತ್ತೊಂದು ಪಕ್ಷವನ್ನ ಅಧಿಕಾರಕ್ಕೆ ತಂದ್ರು. ಏನ್ ಮಾತು ಕೊಟ್ರು? ಈಗಿನ ಪ್ರಧಾನಿ ಆಗಕ್ ಮುನ್ನ ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿ ಆಗಿದ್ರು. ಸುಮಾರು 400 ಸಭೆಗಳನ್ನ ಮಾಡಿದ್ರು ಚುನಾವಣಾ ಪ್ರಚಾರನ ಪ್ರಧಾನಿ ಆಗಕ್ ಮುನ್ನ. 401 ಸಭೆ, 67 ಸಭೆ ಉತ್ತರ ಪ್ರದೇಶದಲ್ಲಿ ಆಗಿದೆ. ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮೊದಲನೇ ತೀರ್ಮಾನ ರೈತರ ಸಂಪೂರ್ಣವನ್ನ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ. ಮನ್ನಾ ಆಗಿದೆಯಾ? ಕೇಂದ್ರ ಸರ್ಕಾರ ಮನ್ನಾ ಮಾಡಿದ್ಯಾ? ಮನ್ನಾ ಮಾಡಿದ್ರೆ ಹೇಳ್ಬೋದು, ಆಗಿಲ್ಲ ಮತ್ತೆ ತಪ್ಪಲ್ವಾ? ಸಂಪೂರ್ಣ ರೈತರ ಸಾಲವನ್ನ. ಯಾಕೆ? ರೈತರು ಈ ದೇಶದ ಅನ್ನದಾತರು, ಮೊದಲನೇ ಪ್ರಜೆಗಳು.
ಈ UPA ಸರ್ಕಾರ ರೈತರನ್ನ ಗುಲಾಮರಂಗ್ ನೋಡ್ತಾ ಇದೆ, ಆತ್ಮಹತ್ಯೆ ದಾರಿ ದೂಡಿದೆ. ನಮ್ ಸರ್ಕಾರ ಬಂದ್ರೆ, ಬಿಜೆಪಿ ಪಕ್ಷ ಸರ್ಕಾರ ಬಂದ್ರೆ ಸಂಪೂರ್ಣವಾಗಿ ಅವ್ರ ಋಣ ತೀರಿಸ್ತೀವಿ, ಸಾಲ ಮುಕ್ತ ಮಾಡ್ತೀವಿ. ಮಾಡಿಲ್ಲ ಅಲ್ವಾ? ಮತ್ತೊಂದು ಮಾತು, ಸ್ವಾಮಿನಾಥನ್ ವರದಿ ಅಂತ ಇತ್ತು 2014ರಲ್ಲಿ UPA 2 government Swaminathan ವರದಿನ ನೇಮಕ ಮಾಡಿತ್ತು. ಈ ವರದಿನ 2014ರಲ್ಲಿ ಅವ್ರು ಮಂಡಿಸಿದ್ರು. ವಿದರ್ಭ ಆತ್ಮಹತ್ಯೆ ಘಟನೆ ಆದ್ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಮುಖ್ಯಮಂತ್ರಿ ಆಗಿದ್ದಾಗ ಗುಜರಾತ್ನಲ್ಲಿ MSP ನ ಜಾರಿಗೆ ತರಬೇಕು ರಾಜ್ಯ ಸರ್ಕಾರಗಳ ಪರವಾಗಿ, ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪರ ಅವರೇ ಅಧ್ಯಕ್ಷರಾಗಿದ್ದರು. ನಾನು ಶಾಸನಾತ್ಮಕವಾಗಿ ಅವ್ರು ರೆಕಮೆಂಡ್ ಮಾಡಿರೋದು ಇವತ್ತಿದೆ, ದಾಖಲೆ ಇದೆ. MS Swaminathan ಅವರ ವರದಿ ಬಹಳ ಉಪಯುಕ್ತವಾಗಿದೆ, ಅದನ್ನ ಕೇಂದ್ರ ಸರ್ಕಾರ ಜಾರಿಗೆ ತರಲೇಬೇಕು ಅಂತ ಸುಮಾರು 67-70 ಪುಟದ ವರದಿಯನ್ನ ಅವರು ಮುಖ್ಯಮಂತ್ರಿಗಳ ಸಭೆ ಅಧ್ಯಕ್ಷತೆಯಲ್ಲಿ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಸಭೆ ನಡೆದಾಗ ವರದಿಯನ್ನು ಕೊಟ್ಟಿದ್ದಾರೆ, ರೆಕಮೆಂಡ್ ಮಾಡಿ ಶಿಫಾರಸು ಕೊಟ್ಟಿದ್ದಾರೆ. ಅವರು ಸಾಲ ಮನ್ನಾ ಮಾಡಿದಕ್ಕೆ ಮತ್ತೊಂದು ಮಾತಾಡಿದ್ರು ರೈತ ಸಂಬಂಧಪಟ್ಟಂಗೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ UPA ಸರ್ಕಾರ ವರದಿಯನ್ನ, ಸ್ವಾಮಿನಾಥನ್ ವರದಿಯನ್ನ ಧೂಳು ಎರಕ್ಬಿಟ್ಟಿದೆ, ಅದನ್ನು ತೆಗೆದು ಧೂಳು ಹೊಡೆದು ನಾನು MS Swaminathan ವರದಿಯನ್ನು ಜಾರಿಗೆ ತರ್ತೀನಿ ಅಂತ ಹೇಳಿದ್ರು. ತಂದ್ರ? ತಂದಿಲ್ಲ. ಯಾಕೆ ನಡೀತು ಹೋರಾಟ 384 ದಿನ? ಪ್ರಪಂಚದಲ್ಲೇ ಗಮನ ಸೆಳೆದಂತ ಒಂದು ರೈತ ಆಂದೋಲನ ನಡೀತು 384 ದಿನ. MS Swaminathan ವರದಿನ ನೀವು ಮಾತಿನಂತೆ ಜಾರಿ ತನ್ನಿ ತಾಕೀತ್ ಮಾಡ್ತಾ ಸಭೆ. ರೈತರು ಉಳಿಸಿವೆ ಅಂತ ಹೇಳಿ ರೈತರನ್ನ ನೀವು ಧ್ವಂಸ ಮಾಡ್ತಾ ಇದ್ದೀರಿ, ಕಾರ್ಪೊರೇಟ್ ಕೃಷಿಗೆ ಒತ್ತು ಕೊಡ್ತಾ ಇದ್ದೀರಿ. ನೀವು ತಂದಿರುವಂತ 3 ಕೃಷಿ ಕಾಯ್ದೆಗಳು, ಅದು ಯಾವ ಟೈಮಲ್ಲಿ? ಕೊರೋನಾ ಇದ್ದಾಗ ಲಾಕ್ಡೌನ್ ಟೈಮಲ್ಲಿ ಶಾಸನಸಭೆ ಸಂಸತ್ ನಡೆದೇ ಸಂದರ್ಭದಲ್ಲಿ ಎಮರ್ಜೆನ್ಸಿ ಆರ್ಡಿನೆನ್ಸ್ ಅನ್ನು ಹೊರತು ತಂದಿದ್ರು. ಅವನು ವಾಪಸ್ ಪಡಿ ಅಂತ ಒತ್ತಾಯ ಮಾಡಿದ್ರು. ಆಗ ಒಬ್ರು ಅಗ್ರಿಕಲ್ಚರ್ ಮಂತ್ರಿ ಆಗಿದ್ರು. 1947ರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಆದ್ರೆ ಈ 3 ಕಾಯ್ದೆಯಿಂದ ನಮ್ಮ ಇಂಡಿಯಾದ ರೈತರಿಗೆ ನಿಜವಾದ ಸ್ವಾತಂತ್ರ್ಯ ಇವತ್ತು ಕೊಡ್ತೀವಿ ಅಂತ. ಆ ಕಾಯ್ದೆಗಳು ಹೆಂಗಿತ್ತು ಅನ್ನೋ ಚರ್ಚೆ ಆಯ್ತಲ್ಲ. ಅಂಬಾನಿ ಅದಾನಿ ಮೋದಿ ಅಧಿಕಾರಕ್ಕೆ ಬರ್ಬೇಕಾದ್ರೆ ಸಪೋರ್ಟ್ ಮಾಡಿದಂತ ಕಂಪನಿಗಳ ಪರವಾಗಿತ್ತು.
ಮಾಡಬಾರ್ದು ಅನಾಚಾರ ಎಲ್ಲ ಮಾಡಿದ್ರು. 384 ದಿನ ಹೋರಾಟದಲ್ಲಿ ರೈತರ ಮೇಲೆ ಹಲ್ಲೆ ಮಾಡಿಸ್ರು, ಕಬ್ಬು ಸಲಾಕಿ ಹಾಕಿ ಡೆಲ್ಲಿಗೆ ಬರ್ದಂಗೆ ನಿರ್ಬಂಧಿಸಿದ್ರು, ಕಂದಕಗಳು ತೋರಿಸ್ರು, ಹೋರಾಟಗಾರರ ಮೇಲೆ ಆರೋಪದ ಸುರುಮಳೆಗಳನ್ನೇ ಮಾಡಿದ್ರು. ಕೊನೆಗೆ ಬಗ್ಗಿದ್ರು, ಮಂಡಿ ಊರಿದ್ರು, 3 ಕಾಯ್ದೆಗಳನ್ನು ವಾಪಸ್ ಪಡೆದ್ರು. ಆದ್ರೆ ಅವತ್ತು ಲಿಖಿತವಾಗಿ ಬರ್ಕೊಟ್ಟಿದ್ರು ರೈತ ಮುಖಂಡರಿಗೆ. ಪ್ರಧಾನಮಂತ್ರಿಯವರ ಕೃಷಿ ಸಚಿವಾಲಯ, ಕೇಂದ್ರದ ಕೃಷಿ ಸಚಿವಾಲಯ ಲಿಖಿತವಾಗಿ ಬರ್ಕೊಟ್ಟಿತ್ತು, MS Swaminathan ವರದಿನ ತರಕ್ಕೆ ನಿಮ್ ಜೊತೆ ಸಮಾಲೋಚನೆ ಮಾಡ್ತೀವಿ, ಸಮಿತಿ ಮಾಡ್ತೀವಿ, ಅತ್ಯಂತ ಬೇಗ ನಾವು ಇದು ತುರ್ತಾಗಿ ಜಾರಿ ತರ್ತೀವಿ ಕೂಡಲೇ ಅಂತ. ಎಲೆಕ್ಟ್ರಿಸಿಟಿ ಆಕ್ಟ್ 1910ರಲ್ಲಿ ಬ್ರಿಟಿಷ್ ಇಂಡಿಯಾ ಇದ್ದಾಗ ಕೇಂದ್ರ ಸರ್ಕಾರದ ಒಂದು ವಿದ್ಯುತ್ ಕಾಯ್ದೆ ಇದೆ, ಇವತ್ತು ಇದೆ. ಅದಕ್ಕೆ ಸಂಪೂರ್ಣ ಬದಲಾಯಿಸಿ ವಿದ್ಯುತ್ ಶಕ್ತಿ ಉತ್ಪಾದನೆ, ಶೇಖರಣೆ, ಸರಬರಾಜನ್ನ ಖಾಸಗಿ ಕಂಪನಿ ಕೂಡ ಕೊಟ್ಟಿತ್ತು. ಅದನ್ನ ನಿಮ್ ಜೊತೆ ಮಾತಾಡದೆ ನಾನು ಪಾರ್ಲಿಮೆಂಟ್ ಪ್ಲೇಸ್ ಮಾಡೋದ ಚರ್ಚೆಗೆ ಪಾರ್ಲಿಮೆಂಟ್ ಪ್ಲೇಸ್ ಮಾಡಾಯ್ತು. ಇವತ್ತು.